ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಶ್ರೀರಾಮನವಮಿ. ನಾಳೆ ಸ್ನಾನ ಮಾಡೋ ನೀರಿಗೆ ಯಾವ ಮೂರು ವಸ್ತುಗಳನ್ನು ನಾವು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ರಾಮನವಮಿಯು ಶ್ರೀರಾಮನ ಜನ್ಮದಿನ. ಈ ದಿನ ಶ್ರೀರಾಮನನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಲಾಗುತ್ತೆ. ಇನ್ನು ರಾಮನವಮಿ ಎಂದು ರಾಮನನ್ನು ಪೂಜಿಸೋದ್ರೊಂದಿಗೆ ಯಾವ ರಾಮ ಮಂತ್ರವನ್ನು ಪಠಿಸಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ರಾಮನವಮಿಯಂದು ಈ ಮಂತ್ರವನ್ನು ಪಠಿಸೋದ್ರಿಂದ ತುಂಬಾ ಪ್ರಯೋಜನಕಾರಿ ಕೂಡ ಆಗಿದೆ. ರಾಮ ಎನ್ನುವ ಹೆಸರಿನ ಶಕ್ತಿಯೇ ಅಪರಿಮಿತವಾಗಿದೆ. ಅವನ ಹೆಸರು ಎಷ್ಟು ಶ್ರೇಷ್ಠವೆಂದರೆ ಅವನ ಹೆಸರನ್ನು ಶ್ರೀರಾಮ ಎಂದು ಬರೆದು ಬಂಡೆ ಕಲ್ಲುಗಳು ಕೂಡ ನೀರಿನಲ್ಲಿ ತೇಲಿದವು. ಆತನು ಪ್ರಯೋಗಿಸಿದ ಕೆಲವು ಬಾಣವು ವಿಫಲವಾದ ಇತಿಹಾಸವೇ ಇಲ್ಲ. ಪ್ರತಿ ವರ್ಷ ರಾಮನವಮಿಯಂದು ಭಗವಾನ್ ಶ್ರೀರಾಮನನ್ನು ವಿಶೇಷವಾಗಿ ಪೂಜಿಸಲಾಗುತ್ತೆ. ಈ ಬಾರಿ ರಾಮನವಮಿಯನ್ನು ನಾವು ನಾಳೆ ಬುಧವಾರ ಆಚರಣೆ ಮಾಡ್ತಾ ಇದ್ದೀರಿ. ರಾಮನವಮಿಯಂದು ಶ್ರೀರಾಮನ ಪೂಜೆಯನ್ನು ಮಾಡಲಾಗುತ್ತೆ ಮತ್ತು ಶ್ರೀರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಶ್ರೀರಾಮ ಮಂತ್ರವನ್ನು ಪಠಿಸಬೇಕು. ರಾಮನವಮಿಯಂದು ಯಾವ ಮಂತ್ರವನ್ನು ಪಠಿಸಬೇಕು, ಯಾವ ಸ್ನಾನದ ನೀರಿಗೆ ಯಾವ ವಸ್ತುವನ್ನು ಮಿಕ್ಸ್ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಶ್ರೀರಾಮನವಮಿ ಇದೆ. ಹಾಗಾಗಿ ನಾಳೆ ಬೆಳಗ್ಗೆನೇ ಬೇಗ ಎದ್ದು ನಾವು ತಲೆಗೆ ಸ್ನಾನ ಮಾಡ್ಕೊಬೇಕಾಗತ್ತೆ. ಮನೆ ಮಂದಿ ಎಲ್ಲನೂ ಬೇಗನೆ, ಅಂದರೆ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಬೇಗನೆ ಏಳಬೇಕು. ಇನ್ನು ತಲೆ ಸ್ನಾನ ಮಾಡೋ ನೀರಿಗೆ ಯಾವ ಮೂರು ವಸ್ತುವನ್ನು ಮಿಕ್ಸ್ ಮಾಡಬೇಕು ಅನ್ನೋದಾದರೆ, ಮೊದಲನೇದಾಗಿ ಗೋಮೂತ್ರವನ್ನು, ಸ್ವಲ್ಪ ಗೋಮೂತ್ರವನ್ನು ನೀವು ಮಿಕ್ಸ್ ಮಾಡಬೇಕು. ಒಂದು ತುಳಸಿ ದಳವನ್ನು ಮಿಕ್ಸ್ ಮಾಡಬೇಕು. ಹಾಗೆಯೇ ಬಿಳಿ ಬಣ್ಣದ ಹೂವು, ಕಣಗಲೆ ಹೂವು, ಈ ಥರದ ಬಿಳಿ ಬಣ್ಣದ ಹೂಗಳನ್ನು ನೀವು ಮಿಕ್ಸ್ ಮಾಡಬೇಕಾಗತ್ತೆ. ನಂತರ ಶುದ್ಧವಾದಂಥ ಕೆಂಪು ಬಟ್ಟೆಗಳನ್ನು ಧರಿಸ್ಕೊಂಡು ನಾವು ಪೂಜೆ ಮಾಡಬೇಕಾಗತ್ತೆ. ಗಂಡಸರಾಗಲಿ ಹೆಂಗಸರಾಗಲಿ ಈ ದಿನ ಅಂದರೆ ನಾಳೆಯ ದಿನ ನೀವು ಕೆಂಪು ಬಟ್ಟೆಗಳನ್ನು ಧರಿಸ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಶ್ರೀರಾಮಚಂದ್ರರ ನೀವು ಏನಾದರೂ ಫೋಟೋ ಇತ್ತು ಅಥವಾ ವಿಗ್ರಹಗಳು ಇತ್ತು ಅಂದರೆ ವಿಗ್ರಹ, ಅದರಲ್ಲಿ ಉತ್ಸವ ಮೂರ್ತಿ ಇತ್ತು ಅಂದರೆ ಉತ್ಸವ ಮೂರ್ತಿಗೆ ಅಭಿಷೇಕವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಫೋಟೋ ಇತ್ತು ಅಂದರೆ ಫೋಟೋಗೂ ಕೂಡ ನೀವು ಅರ್ಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಹಾಗೆಯೇ ತುಳಸಿ ಮಾಲೆಯನ್ನು ಅರ್ಪಿಸ್ಬೇಕಾಗತ್ತೆ. ಪೂಜೆ ಎಲ್ಲ ಆದಮೇಲೆ ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಒಂದು ಚಾಪೆ ಮಣೆ ಮೇಲೆ ಕೂತ್ಕೊಂಡು ಈ ಮಂತ್ರಗಳನ್ನು ಹೇಳ್ಕೊಬೇಕಾಗತ್ತೆ. ಎಷ್ಟು ಸರಿ ಹೇಳ್ಬೇಕು ಅಂದರೆ ನೀವು ಎಷ್ಟು ಸಾರಿ ಬೇಕಾದರೂ ಹೇಳ್ಕೊಬೋದು ಸ್ನೇಹಿತರೆ. ನಿಮಗೆ ಎಷ್ಟು ಅನುಕೂಲ ಇರುತ್ತೆ, ನಿಮಗೆ ಎಷ್ಟು ಟೈಮ್ ಇರುತ್ತೆ, ಆ ರೀತಿಯಾಗಿ ನೀವು ಹೇಳ್ಕೊಬೇಕಾಗತ್ತೆ. ಇಷ್ಟೇ ಟೈಮ್ ಹೇಳ್ಬೇಕು ಅಂತ ಏನೂ ಇಲ್ಲ. ಮೊದಲನೇದಾಗಿ ಮಂತ್ರ ಯಾವುದು ಅನ್ನೋದಾದರೆ ರಾಮ. ಈ ಮಂತ್ರವು ಸಂಪೂರ್ಣವಾದ ರಾಮ ಮಂತ್ರವಾಗಿದ್ದು ತಾರಕ ಮಂತ್ರವೆಂದು ಕರೆಯಲಾಗುತ್ತೆ. ಈ ಪವಿತ್ರ ಮಂತ್ರವನ್ನು ನೀವು ಸ್ನಾನ ಇತ್ಯಾದಿಗಳನ್ನು ಮಾಡಿ ಶುದ್ಧವಾದ ಬಳಿಕವೇ ಪಠಿಸಬೇಕಾಗತ್ತೆ. ಅಶುದ್ಧ ಸ್ಥಿತಿಯಲ್ಲಿ ನೀವು ಈ ಮಂತ್ರಗಳನ್ನು ಪಠಿಸಬಾರ್ದು. ಹಾಗಾಗಿ ನೀವು ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ದೇವ್ರ ಮನೇಲೆ ಕೂತ್ಕೊಂಡು ರಾಮ ಅನ್ನೋ ಮಂತ್ರವನ್ನು ಪಠಿಸಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಎರಡನೇ ಮಂತ್ರ ಯಾವುದು ಅನ್ನೋದಾದರೆ ರಾಮ್ ರಾಮಾಯ ನಮಃ. ಈ ಮಂತ್ರವನ್ನು ನೀವು ಪಠಿಸೋದ್ರಿಂದ ನೀವು ಯಶಸ್ಸನ್ನು ಪಡೆದುಕೊಳ್ಬೋದು ಮತ್ತು ಈ ಮಂತ್ರವು ನಿಮಗೆ ಆರೋಗ್ಯ ಹಾಗೆಯೇ ಯಶಸ್ಸು ಮತ್ತು ಸಂಪತ್ತನ್ನು ಕರುಣಿಸುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಮೂರನೇ ಮಂತ್ರ ಯಾವುದು ಅನ್ನೋದಾದರೆ ಓಂ ರಾಮಚಂದ್ರಾಯ ನಮಃ. ಈ ಮಂತ್ರವನ್ನು ಪಠಿಸೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅನ್ನೋದಾದರೆ, ಈ ರಾಮ ಮಂತ್ರವನ್ನು ನೀವು ದುಃಖದಿಂದ ಮುಕ್ತರಾಗಲು ನೀವು ಪಠಿಸ್ಬೋದು. ನೀವು ತುಂಬ ದುಃಖದಲ್ಲಿ ಇದ್ದೀರಿ ಅನ್ನೋದಾದರೆ ಓಂ ರಾಮಚಂದ್ರಾಯ ನಮಃ ಅನ್ನೋ ಮಂತ್ರವನ್ನು ನೀವು ಎಷ್ಟು ಸಾರಿ ಬೇಕೋ ಅಷ್ಟು ಸಾರಿ ಪಠಿಸೋದ್ರಿಂದ ದುಃಖದಿಂದ ನೀವು ಮುಕ್ತರಾಗ್ತೀರಾ, ದುಃಖದಿಂದ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ಮಂತ್ರ ಯಾವುದು ಅನ್ನೋದಾದರೆ ಓಂ ರಾಮಭದ್ರಾಯ ನಮಃ. ಈ ಮಂತ್ರವನ್ನು ಯಾವುದಕ್ಕೆ ಹೇಳಬೇಕು ಅನ್ನೋದಾದರೆ, ನೀವು ಕೆಲಸದಲ್ಲೂ ಇರ್ತೀರಾ ಅಥವಾ ಉದ್ಯೋಗದಲ್ಲಿ ತುಂಬಾ ಅಡೆತಡೆಗಳು ಬರ್ತಾ ಇರ್ತದೆ. ಆ ಅಡೆತಡೆಗಳನ್ನೆಲ್ಲ ತೊಡೆದು ಹಾಕಲು ನೀವು ರಾಮ ಮಂತ್ರವನ್ನು ಪಠಿಸಬೇಕಾಗತ್ತೆ. ಓಂ ರಾಮಭದ್ರಾಯ ನಮಃ ಅಂತ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ, ನಿಮ್ಮ ಕೆಲಸದಲ್ಲಿ ಅಡೆತಡೆಗಳೆಲ್ಲ ನಿವಾರಣೆ ಆಗುತ್ತೆ. ಇನ್ನು ಐದನೇ ಮಂತ್ರ ಯಾವುದು ಅನ್ನೋದಾದರೆ ಓಂ ಜಾನಕಿ ವಲ್ಲಭಾಯ ಸ್ವಾಹ. ಈ ಮಂತ್ರವನ್ನು ಶ್ರೀರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮತ್ತು ಇಷ್ಟಾರ್ಥಗಳು ಈಡೇರಿಕೆಗೆ ನೀವು ಈ ಮಂತ್ರವನ್ನು ಪಠಿಸಬೇಕಾಗತ್ತೆ. ಇನ್ನು ಆರನೇ ಮಂತ್ರ ಯಾವುದು ಅನ್ನೋದಾದರೆ ಓಂ ನಮೋ ಭಗವತೆ ರಾಮಚಂದ್ರೈ ನಮಃ. ಈ ಮಂತ್ರವನ್ನು ಯಾವುದಕ್ಕೋಸ್ಕರ ಹೇಳ್ಬೇಕು ಅನ್ನೋದಾದರೆ, ನಿಮಗೆ ತುಂಬಾ ವಿಪತ್ತುಗಳನ್ನು ನಿಯಂತ್ರಿಸೋದಕ್ಕಾಗಿ ನೀವು ಈ ರಾಮ ಮಂತ್ರವನ್ನು ಪಠಿಸಬೇಕಾಗತ್ತೆ. ಇನ್ನು ಏಳನೇ ಮಂತ್ರ ಯಾವುದು ಅನ್ನೋದಾದರೆ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಈ ಮಂತ್ರಕ್ಕೆ ನೀವು ಯಾವುದೇ ಮಂತ್ರವನ್ನು ಹೋಲಿಸಲು ಸಾಧ್ಯನೇ ಇಲ್ಲ, ಅಷ್ಟೊಂದು ಪವರ್ಫುಲ್ ಮಂತ್ರ ಇದು. ಈ ಮಂತ್ರವನ್ನು ನೀವು ಶುದ್ಧರಾಗಿ ಅಥವಾ ಅಶುದ್ಧರಾಗಿ ಕೂಡ ಹೇಳ್ಬೋದು. ಇದನ್ನು ಸ್ನಾನ ಮಾಡ್ಕೊಂಡಾಗಲಿ ಅಥವಾ ಸ್ನಾನ ಮಾಡ್ದೇನೂ ಕೂಡ ನೀವು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ನೋ ಮಂತ್ರವನ್ನು ನೀವು ಎಷ್ಟು ಸಾರಿ ಬೇಕಾದರೂ ಪಠಿಸ್ಬೋದು. ಈ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಯಾವುದೇ ಬೇರೆ ಮಂತ್ರಗಳು ಇದಕ್ಕೆ ಹೋಲಿಸಲು ಸಾಧ್ಯನೇ ಇಲ್ಲ, ಅಷ್ಟೊಂದು ಶಕ್ತಿಯುತವಾದಂಥ ಮಂತ್ರ ಇದು. ಇನ್ನು ಎಂಟನೇ ಮಂತ್ರ ಯಾವುದು ಅನ್ನೋದಾದರೆ ಓಂ ದಶನಾಥಾಯ ನಮಃ ವಿದ್ಮಹೇ ಸೀತವಲ್ಲಭಾಯ ಧೀಮಹಿ ತನ್ನೋ ರಾಮಃ ಪ್ರಚೋದಯಾತ್. ಇನ್ನು ಈ ಮಂತ್ರವನ್ನು ಪಠಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದಾದರೆ, ಇದು ರಾಮ ಗಾಯತ್ರಿ ಮಂತ್ರವಾಗಿದ್ದು ಈ ಮಂತ್ರ ಪಠಿಸೋದ್ರಿಂದ ನಿಮ್ಮೆಲ್ಲ ತೊಂದರೆಗಳು ದೂರವಾಗೋದು ಹಾಗೂ ರಿದ್ಧಿ ಸಿದ್ಧಿಯನ್ನು ಪಡೆದುಕೊಳ್ಳಬಹುದು ಅಂತಲೇ ಹೇಳ್ಬೋದು. ಇನ್ನು ಒಂಬತ್ತನೇ ಮಂತ್ರ ಯಾವುದು ಅನ್ನೋದಾದರೆ ಓಂ ಹನುಮತೆ ಶ್ರೀರಾಮಚಂದ್ರಾಯ ನಮಃ ಅನ್ನೋ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಈ ಮಂತ್ರವನ್ನು ಮಹಿಳೆಯರು ಕೂಡ ಪಠಿಸ್ಬೋದು. ಈ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು ಒಂದೇ ಸಮಯದಲ್ಲಿ ಪೂರ್ಣಗೊಳ್ಳುತ್ತೆ. ಹಾಗಾಗಿ ಈ ಮಂತ್ರವನ್ನು ನೀವು ಎಷ್ಟು ಸಾರಿ ಆದರೆ ಅಷ್ಟು ಸಾರಿ ನೀವು ಓಂ ಹನುಮತೆ ಶ್ರೀರಾಮಚಂದ್ರಾಯ ನಮಃ ಅನ್ನೋ ಮಂತ್ರವನ್ನು ಹೆಂಗಸರು, ಗಂಡಸರು, ಮಕ್ಕಳು ಎಲ್ಲರೂ ಪಠಿಸ್ಬೋದು. ಇದರಿಂದ ಒಂದೇ ಸಮಯದಲ್ಲಿ ನಿಮ್ಮ ಕೆಲಸಗಳೆಲ್ಲ ಪೂರ್ಣವಾಗುತ್ತೆ. ಇನ್ನು 10ನೇ ಮಂತ್ರ ಯಾವುದು ಅನ್ನೋದಾದರೆ ಓಂ ರಾಮಾಯ ಧನುಷ್ಪಣಯೇ ಸ್ವಾಹ.
ಈ ಮಂತ್ರವನ್ನು ಹೇಳೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಶತ್ರುಗಳ ಉಪಶಮನ, ಕೋರ್ಟಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ, ವ್ಯಾಜ್ಯ ಇತ್ಯಾದಿ ಸಮಸ್ಯೆಗಳಿಗೆ ನೀವು ಮುಕ್ತಿ ಹೊಂದಲು ಈ ಮಂತ್ರವು ಅತ್ಯಂತ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೇನಾದರೂ ಶತ್ರುಗಳು ಜಾಸ್ತಿ ಇದ್ದರು ಅಥವಾ ಕೋರ್ಟಿಗೆ ಸಂಬಂಧಪಟ್ಟ ಯಾವುದೇ ಒಂದು ವ್ಯಾಜ್ಯ ಇತ್ತು ಅಥವಾ ಏನೇ ಒಂದು ಕೋರ್ಟಿಗೆ ಸಂಬಂಧಪಟ್ಟ ಕೆಲಸ ಇತ್ತು ಅನ್ನೋರು ನೀವು ಈ ಮಂತ್ರವನ್ನು ಪಠಿಸಿ. ಆದಷ್ಟು ಹೆಚ್ಚು ಹೆಚ್ಚು ಈ ಮಂತ್ರವನ್ನು ಪಠಿಸೋದ್ರಿಂದ ಇದರಿಂದ ನಿಮಗೆ ಪ್ರಯೋಜನಕಾರಿಯಾಗುತ್ತೆ, ಇದರಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ನಾಳೆ ramnavami ಇದೆ, ಹಾಗಾಗಿ ಇಷ್ಟು ಮಂತ್ರಗಳ ಅಲ್ಲದೆ ನೀವು ಇದ್ರ ಜೊತೆ ರಾಮರಕ್ಷಾ ಸ್ತೋತ್ರವನ್ನು ಕೂಡ ಪಠಣೆ ಮಾಡ್ಬೋದು. ಅದ್ರ ಜೊತೆ ಸುಂದರ ಕಾಂಡವನ್ನು ಪಾರಾಯಣ ಮಾಡ್ಬೋದು, ಹನುಮಾನ್ ಚಾಲೀಸ್ನನ್ನು ಪಾರಾಯಣ ಮಾಡ್ಬೋದು. ಈ ರೀತಿಯಾಗಿ ನೀವು ಪಠಿಸೋದ್ರಿಂದ ಅಥವಾ ನಿಮ್ಮ ಏನು ನಿಮಗೆ ಕಷ್ಟ ಇದೆ ಅದನ್ನು ಹೇಳ್ಕೊಂಡು ನೀವು ನಿಮಗೆ 10 ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಒಂದೊಂದು ಮಂತ್ರಕ್ಕೂ ಒಂದೊಂದು ಕಾರಣ ಇದೆ. ಹಾಗಾಗಿ ನಿಮಗೆ ಅದರಲ್ಲಿ ಯಾವ ಮಂತ್ರ ಬೇಕೋ ಆ ಮಂತ್ರವನ್ನು ಎಷ್ಟು ಸಾರಿ ಬೇಕಾದರೂ ಪಾರಾಯಣ ಮಾಡ್ಬೋದು. ಅದರಲ್ಲೂ ನೀವು 108 ಸಾರಿ ಹೇಳ್ಕೊತ ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.